Hi dear SLC students, ಎಲ್ಲರಿಗೂ SLC Friend YouTube ಚಾನಲ್ಗೆ ಸ್ವಾಗತ. ಎಸ್ ಡಿಯರ್ ಸ್ಟೂಡೆಂಟ್ಸ್, ಈ ಒಂದು ವಿಡಿಯೋದಲ್ಲಿ ಈ ನಾಳೆ ನಡೆಯುವ ನಿಮ್ಮ ಒಂದು ಹಲವಾರು ಜನರಿಗೆ ನಾಳೆ ಒಂದು ಹಿಂದಿ ಪರೀಕ್ಷೆ ಇದೆ. ಸೊ ಅದ್ರ ರಿಲೇಟೆಡು ಅತಿ ಪ್ರಮುಖವಾದ ಒಂದು ನಿಬಂಧನೆಗಳನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಚಾನಲ್ನ ಕ್ರಿಯೇಟ್ ಮಾಡಿದ ಉದ್ದೇಶ ಏನಂದರೆ, ನಿಮ್ಮ ಎಲ್ಲ ಒಂದು ಸ್ಟೂಡೆಂಟ್ಸ್ಗೆ, SLC students ಯಾರ್ಯಾರು ಓದ್ತಾ ಇದ್ದಾರೋ ಪ್ರತಿಯೊಬ್ಬರಿಗೂ ಒಂದು important questions, important question papers ಎಲ್ಲ ಕೊಡೋಕ್ಕೋಸ್ಕರ ಈ ಒಂದು ಚಾನಲ್ ಕ್ರಿಯೇಟ್ ಮಾಡಿದ್ದೀವಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಯಾವ್ದು ಇಂಪಾರ್ಟೆಂಟ್ ಅಂತ ನಾನು ಹೇಳ್ತಾ ಹೋಗ್ತೀನಿ. ಸೊ ಪೂರ್ತಿ ವೀಡಿಯೋ ನೋಡ್ಕೊಳ್ಳಿ. ನಾಳೆ ಇದೇ ಬರುತ್ತೆ, ಇನ್ನು ಯಾವ್ದು ಎಕ್ಸ್ಟ್ರಾ ಓದೋಕ್ಕೆ ಹೋಗಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಎಸ್ ಡಿಯರ್ ಸ್ಟೂಡೆಂಟ್ಸ್, ನಾನು ಇಲ್ಲಿ ಸ್ಕ್ರೋಲ್ ಡೌನ್ ಮಾಡ್ತಾ ಹೋಗ್ತೀನಿ, ನೀವು ಪೂರ್ತಿಯಾಗಿ ನೋಡ್ಕೊಳ್ಳಿ. ಇಲ್ಲಿ ಒಂದನೇದು ಒಂದು ಬಂದ್ಬಿಟ್ಟು ಏನು, ಪರ್ಯಾವರಣ ಪ್ರದೂಷಣ್, ಇದು ತುಂಬ ಇಂಪಾರ್ಟೆಂಟು, ಕಾರಣ ಮತ್ತು ನಿವಾರಣೆ ಬಗ್ಗೆ.
ಇವಾಗ ಮಾಡ್ರಿ ಸ್ಕೂಲ್ ಮಾಡ್ತಾರ.
ಸೊ ನೀವು ಆಲ್ರೆಡಿ ಓದ್ಕೊಂಡಿರ್ತೀರ. ಸೊ ಅವ್ರು ಓದ್ಕೊಂಡವ್ರಿಗೆ ಏನು ತೊಂದರೆ ಇಲ್ಲ. ಯಾರು ಒಂದು
ಹ್ಮ್.
ಓದಿರಲ್ವೋ ಅವ್ರಿಗಾಗಿ. ಯಾಕಂದರೆ ಇದು ನೋಡಿ, ನೀವು ಆಲ್ರೆಡಿ ಇದ್ರ ಬಗ್ಗೆ ಪರ್ಯಾವರಣ ಪ್ರದೂಷಣ ಬಗ್ಗೆ ಓದ್ಕೊಂಡಿದ್ರೆ ದಯವಿಟ್ಟು ನೀವು ಅದನ್ನೇ ಬರೀರಿ, ಇದನ್ನಂತ ಬರಿಬೇಡ್ರಿ. ಯಾರ ಹತ್ರ ಒಂದು ಸೋರ್ಸ್ ಇಲ್ಲ ಅವ್ರು ಮಾತ್ರ ಇದನ್ನು ರೆಫರ್ ಮಾಡ್ಕೊಬೋದು.
ಸ್ಟೂಡೆಂಟ್ಸ್ ಅಂತ ಬಾಕಿ.
ನೋಡ್ತಾ ಹೋಗಿ. ಮತ್ತು ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ನಿಮಗೊಂದು ಎಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಈ ಚಾನಲ್ನ ನಾವು ಕ್ರಿಯೇಟ್ ಮಾಡಿದ್ದೀವಿ. ಸೊ ಅದಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡಲೇಬೇಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೋಡಿ, ಜನಸಂಖ್ಯೆ ಸಮಸ್ಯೆ, ಇದೊಂದು ಇಂಪಾರ್ಟೆಂಟು, ಇದೊಂದು ಓದ್ಕೊಳ್ಳಿ. ಮುಂಚೆ ಹೇಳಿದ್ದೀನಿ, ಅದನ್ನು ಓದ್ಕೊಳ್ಳಿ. ಎಸ್, ನೆಕ್ಸ್ಟ್ ಒಂದು ಬಂದ್ಬಿಟ್ಟು ನಾಗರಿಕ ಕರ್ತವ್ಯ. ನಿಮ್ಗೆ ಏನೇ ಡೌಟ್ಸ್ ಬಂದರೆ ನೀವು ನಮ್ಮ ಚಾನಲ್ ಕೆಳಗಡೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಈ ಒಂದು ಬೇರೋಜ್ಗಾರಿ, ಇದೊಂದು ನಿರುದ್ಯೋಗ, ಇದನ್ನು ಓದ್ಕೊಳ್ಳಿ. ಸಮಾಚಾರ ಪತ್ರ ಮತ್ತು ಎಲ್ಲ ಒಂದು ಸೈನ್ಸು, ಸೋಷಿಯಲ್ ಎಲ್ಲ ಕ್ವಶನ್ ಪೇಪರ್ಸು ನಾವು ರೆಡಿ ಮಾಡಿದ್ದೀವಿ. ಸೊ ಅದನ್ನು ಬಿಡ್ತಾ ಹೋಗ್ತೀವಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಒಂದು ನೋಟಿಫಿಕೇಷನ್ ಸಿಗುತ್ತೆ.
ಬೆಡ್ಡಲ್ಲಿ ಹಿಂಗೆ ಹೊಡಿತಾರೆ.
ಸ್ವಚ್ಛ ಭಾರತ್ ಅಭಿಯಾನ್ ನೋಡಿ, ಇಂಟರ್ನೆಟ್ ಕ್ರಾಂತಿ, ಇದು ತುಂಬ ಇಂಪಾರ್ಟೆಂಟು, ಬಂದೇ ಬರುತ್ತೆ. ಇಂಟರ್ನೆಟ್ ಕ್ರಾಂತಿ ಬಗ್ಗೆ ನಿಬಂಧನೆ ಬಂದೇ ಬರುತ್ತೆ. ಸೊ ಡೆಫಿನೆಟ್ಲಿ ಅದು ನಾಳೆ ಬಂದೇ ಬರುತ್ತೆ, ಅದನ್ನು ಚೆನ್ನಾಗಿ ಓದ್ಕೊಳ್ಳಿ. ಇದು ಪಕ್ಕಾ ಕ್ವಶನ್, ಇದು ಡೆಫಿನೆಟ್, ಕರೆಕ್ಟಾಗಿ ಓದ್ಕೊಳ್ಳಿ. ಮತ್ತು ಮುಂದಿನ ವೀಡಿಯೋ ಬಿಡ್ತಾ ಹೋಗ್ತೀವಿ ನಾವು. ನೆಕ್ಸ್ಟು ಸೈನ್ಸು ಮತ್ತು ಕನ್ನಡ ಎಲ್ಲ ರೆಡಿ ಮಾಡಿದ್ದೀವಿ. ಸೊ ಎಲ್ಲನೂ ಬಿಡ್ತೀವಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮೆಲ್ಲ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching.